ನಮಸ್ಕಾರ. ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಲೈಫಲ್ಲೇ, ಜೀವನದಲ್ಲೇ ನಿಮಗೆ ಕ್ಯಾನ್ಸರಂತಹ ಮಾರಣಾಂತಿಕ ಕಾಯಿಲೆಗಳು ಬರಲ್ಲ, BP sugar ಬರಲ್ಲ, ಹಾರ್ಟ್ ಅಟ್ಯಾಕ್ಗಳಾಗಲ್ಲ. ಎಸ್ಪೆಷಲಿ ನರಗಳಿಗೆ, ನರದೌರ್ಬಲ್ಯತೆಗೆ, ಬ್ರೈನ್ ಸ್ಟ್ರೋಕಿಗೆ, ಆರ್ಥರೈಟಿಸು, ಸಂಧಿವಾತಕ್ಕೆ, ಈ ಕಿಡ್ನಿ ಸಮಸ್ಯೆಗೆ, ಕಣ್ಣಿನ ಸಮಸ್ಯೆಗೆ, ಚರ್ಮದ ಸಮಸ್ಯೆಗೆ, ಕೂದಲು ಉದುರೋದಕ್ಕೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಎಸ್ಪೆಷಲಿ ಸೌಂದರ್ಯ ವೃದ್ಧಿಯಾಗುತ್ತೆ, ಬ್ಯೂಟಿ ಹೆಚ್ಚಾಗುತ್ತೆ, ಉರಿ ಮೂತ್ರದ ಸಮಸ್ಯೆಗೆ, ಕೈಕಾಲು ಮೂಳೆ ನೋವುಗಳು, ಸವೆತಕ್ಕೆ, ನೋವಿಗೆ, ಎಸ್ಪೆಷಲಿ ಇಮ್ಯುನಿಟಿ ಪವರು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಸಂತಾನದ ದೋಷದ ಸಮಸ್ಯೆಗೆ, ಮಕ್ಕಳಾಗ್ತಿಲ್ಲ ಅನ್ನುವವರಿಗೆ, ಎಸ್ಪೆಷಲಿ ಮೆದುಳಿಗೆ, ಮಾನಸಿಕ ತೊಂದರೆಗಳಿಗೆ, ರಕ್ತಹೀನತೆಗೆ, ಬ್ಲಡ್ ಕಡಿಮೆ ಇದೆ ಅನ್ನುವವರು, ಮತ್ತು ಬೊಜ್ಜು ಕರಗಿಸುತ್ತೆ, ವೆಯ್ಟ್ ಲಾಸ್ ರೆಡ್ಯೂಸ್ ಮಾಡುತ್ತೆ, ವೆಯ್ಟ್ನ ರೆಡ್ಯೂಸ್ ಮಾಡುತ್ತೆ, ತೂಕನ ಕಡಿಮೆ ಮಾಡೋದಕ್ಕೆ ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಇವಕ್ಕೆಲ್ಲ ರಾಮಬಾಣ. ನೋಡ್ರಿ, ಉತ್ತರ ಕರ್ನಾಟಕದಲ್ಲಿ ಅಗಸೆ ಬೀಜದ ಚಟ್ನಿ, ಅಗಸೆ ಬೀಜದ ಪುಡಿನ ರೊಟ್ಟಿ, ಚಪಾತಿ, ಅನ್ನಕ್ಕೆ ಹೆಚ್ಚಾಗಿ ಬಳಸ್ತಾರೆ ಅವ್ರ ಕಡೆ. ಈ ಅಗಸೆ ಬೀಜಕ್ಕೆ ಇಂಗ್ಲೀಷ್ನಲ್ಲಿ ಫ್ಲಾಕ್ಸ್ ಸೀಡ್ ಅಂತ ಕರೀತಾರೆ, ಹಿಂದಿ ಒಳಗಡೆ ಅಲ್ಸಿ ಅಂತ ಕರೀತಾರೆ. ಈ ಅಗಸೆ ಬೀಜದಲ್ಲಿ omega 3, omega 6 fatty acids content ಇರುತ್ತೆ. ಜೀವಕೋಶದ ಪಚನಾಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿರುತ್ತೆ, fibre content, magnesium content, zinc content, calcium, iron content, potassium content, vitamin B6 ಇರುತ್ತೆ. ಎಸ್ಪೆಷಲಿ ಆರೋಗ್ಯವಂತರು ಎಲ್ಲರೂ ಸೇವನೆ ಮಾಡ್ಬೋದು. ಆರೋಗ್ಯವಾಗಿರೋರು ಪ್ರತಿದಿನ ಡೈಲಿ ಒಂದು ಬಾರಿ, ಎರಡು ಬಾರಿ ಸೇವನೆ ಮಾಡಿ, ಅಥವಾ ವಾರದಲ್ಲಿ ಒಂದು 4 ದಿನ 2 ಟೈಮ್ಸ್ ಬೆಳಿಗ್ಗೆ ರಾತ್ರಿ ಕುಡಿಬೋದು. ಇನ್ನು ಬೇಸಿಗೆ ಕಾಲದಲ್ಲಿ ಪ್ರತಿದಿನ 2 ಟೈಮು ಈ ಅಗಸೆ ಬೀಜದ ಮಜ್ಜಿಗೆ ಕುಡಿಬೋದು. ಹೇಗೆ ಅಂತಂದರೆ ವಿಧಾನ, ಒಂದು ಸ್ಪೂನು ಅಗಸೆ ಬೀಜದ ಪುಡಿ ಮಾಡ್ಕೊಳ್ಳಿ. ಅದನ್ನು ಉರಿಬಾರ್ದು, ಫ್ರೈ ಮಾಡಬಾರ್ದು, ಹಂಗೆ ಅಗಸೆ ಬೀಜನ ಕುಟ್ಟಿ ಒಂದು ಸ್ಪೂನ್ ಪುಡಿ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನು ಅಗಸೆ ಎಣ್ಣೆ ಹಾಕಿ, ಒಂದು ಬೌಲಲ್ಲಿ ಮೊಸರು, ಒಂದು ಕಪ್ಪು ಮೊಸರಿಗೆ ಒಂದು ಸ್ಪೂನು ಅಗಸೆ ಬೀಜದ ಪುಡಿ, ಒಂದು ಸ್ಪೂನು ಅಗಸೆ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ, ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡಿ.
ಹೆಚ್ಚಾಗಿ ಊಟದಲ್ಲಿ ಸೊಪ್ಪುಗಳು, ತರಕಾರಿ ಹೆಚ್ಚಾಗಿ ಬಳಸಿ ನೋಡ್ರಿ. ಯಾವುದೇ ಆಗಲಿ ಅಮೃತನೂ ಅತಿ ಹೆಚ್ಚು ಸೇವನೆ ಮಾಡಿದರೆ ವಿಷ ಆಗಿಬಿಡುತ್ತೆ, ಎಚ್ಚರ. ಇನ್ನೊಂದು, ಈ ಯಾರು ಇದನ್ನು ಸೇವನೆ ಮಾಡಬಾರ್ದು ಅಂತಂದರೆ ನಿಮಗೆ ಡೌಟ್ಸ್ ಇರುತ್ತೆ. ಈ ಗರ್ಭಿಣಿ ಸ್ತ್ರೀಯರು, ಮಕ್ಕಳಿಗೆ ಹಾಲು ಕುಡಿಸ್ತಿರ್ತೀರ, ಬ್ರೆಸ್ಟ್ ಫೀಡ್ ಮಾಡ್ತಾ ಇರೋರು, ಅಸ್ತಮಾ ಕಾಯಿಲೆ ಇರೋರು, ಕಿಡ್ನಿ ಸಮಸ್ಯೆ ಪೇಷಂಟು ಇರೋರು ವೈದ್ಯರ ಡಾಕ್ಟರ್ಸ್ನ ಸಲಹೆ ತಗೊಂಡು ಈ ಮಜ್ಜಿಗೆನ ಕುಡೀರಿ. ಎಲ್ಲರೂ ಆರೋಗ್ಯವಾಗಿರೋರು ಈ ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಇಷ್ಟೆಲ್ಲ ರೋಗಗಳು ಬರದಲೇ ಇರಂಗೆ ಕಾಪಾಡ್ಕೊಬೋದು. ಯಾಕೆಂದರೆ ಕಾಯಿಲೆ ಬಂದಾದ ಮೇಲೆ ಡಾಕ್ಟರ್ಸುಗಳ ಹತ್ರ ಹೋಗೋದ್ಕಿಂತ ಮುಂಚೆ ಆರೋಗ್ಯವಾಗಿದ್ದಾಗ ಇದನ್ನು ಬಳಸ್ಬಿಟ್ರೆ ಈ ಕಾಯಿಲೆಗಳು ಬರ್ದಿದ್ದಂಗೆ ಅವಾಯ್ಡ್ ಮಾಡ್ಬೋದು. ಯಾಕೆಂದರೆ ಮನುಷ್ಯ ಅವನ ಒಂದು common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡಿಕೊಂಡಾಗ ಮಾತ್ರ ಜೀವನ ಚೆನ್ನಾಗಿರುತ್ತೆ. ಮನುಷ್ಯ ಅದನ್ನು ತನ್ನ ಶಕ್ತಿ ಮೀರಿ ಇವನ್ನೆಲ್ಲ ಬರ್ದಿಲ್ದಂಗೆ ಪ್ರಯತ್ನ ಮಾಡ್ಕೊಳ್ಳಿ. ಇನ್ನು ಉಳಿದಿದ್ದು ಭಗವಂತನ ಇಚ್ಛೆ. ಭಗವಂತನ ಇಚ್ಛೆ ಇಂತೆ ಅಂತಲೇ ನಾವು ಬದುಕಬೇಕು. ವಿಧಿ ಆಟ, ವಿಧಿ ಮುಂದೆ, ಭಗವಂತನ ಮುಂದೆ ಯಾರೂ ದೊಡ್ಡರಲ್ಲ. ಬಟ್ ಇದು ಒಂದು ಕುಡೀರಿ ಅಗಸೆ ಮಜ್ಜಿಗೆನ, ಖಂಡಿತವಾಗ್ಲೂ ಇಷ್ಟೆಲ್ಲ ಕಾಯಿಲೆಗಳು ಬರ್ದಿಲ್ದಂಗೆ ಅವಾಯ್ಡ್ ಆಗುತ್ತೆ. ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.